ಸ್ಪೆಷಲ್ ವೇವ್ಗೆ ಸ್ವಾಗತ. ನಾನು ಮನೋಜ್ ಕುಮಾರ್. ಮೈಸೂರು ದಸರಾ ಎಷ್ಟೊಂದು ಸುಂದರ. ಇದು ನಮ್ಮ ನಾಡಿನ ಸಾಂಸ್ಕೃತಿಕ ಹಬ್ಬ. ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ನಡೆಯುವ ನಾಡ ಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಈಗಾಗಲೇ ದಿನಾಂಕ ನಿಗದಿಯಾಗಿದೆ. ದಸರಾದ ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಜಂಬೂ ಸವಾರಿ. ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ ದಸರಾ ಆನೆಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಈ ಬಾರಿಯ ಕ್ಯಾಪ್ಟನ್ ಅಭಿಮನ್ಯು ಮತ್ತೆ ಸಾರಥ್ಯವನ್ನ ವಹಿಸಿದ್ದು ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ಸಾಗೋದಕ್ಕೆ ರೆಡಿಯಾಗಿದ್ದಾನೆ. ಆಗಸ್ಟ್ 4ರಂದು ಮೈಸೂರು ಜಿಲ್ಲೆಯ ವೀರನ ಹೊಸಳ್ಳಿಯಿಂದ ಆರಂಭವಾಗುವ ಗಜಪಯಣಕ್ಕೆ ಈ ಬಾರಿ ಮೊದಲನೇ ಹಂತದಲ್ಲಿ 9 ಆನೆಗಳನ್ನ ಆಯ್ಕೆ ಮಾಡಲಾಗಿದೆ. ಈ 9 ಆನೆಗಳ ಪೈಕಿ ನೇತೃತ್ವವನ್ನು ವಹಿಸಿರುವಂತದ್ದು ನಮ್ಮ ಕೂಂಬಿಂಗ್ ಸ್ಟಾರ್ ಕ್ಯಾಪ್ಟನ್ ಅಭಿಮನ್ಯು. ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತು ರಾಜ ಬೀದಿಗಳಲ್ಲಿ ಗಜ ಗಾಂಭೀರ್ಯದಿಂದ ಸಾಗುವ ಕ್ಯಾಪ್ಟನ್ ಅಭಿಮನ್ಯು ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಗೊತ್ತಾ? ಮೊದಲನೇ ಹಂತದಲ್ಲಿ ಆಯ್ಕೆಯಾದ 9 ಆನೆಗಳ ವಿಶೇಷತೆಗಳೇನು? ಬನ್ನಿ ನೋಡ್ಕೊ ಬರೋಣ. ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು ಯಾವ ಸೂಪರ್ ಸ್ಟಾರ್ಗೂ ಇಲ್ಲದೆ ಇರೋ ಪಾಪ್ಯುಲಾರಿಟಿ, ಯಾವ ಸೂಪರ್ ಸ್ಟಾರ್ಗೂ ಕಡಿಮೆ ಇಲ್ಲದೆ ಇರುವಂತಹ ಫ್ಯಾನ್ ಬೇಸ್ ಈತನಿಗಿದೆ. ಈತನ ಹೆಸರು ಕೇಳಿದ್ರೇನೆ ಹಾಗೆ ಒಂದು ಕ್ಷಣ ಎಲ್ಲರ ಮೈರೋಮ ನೆಟ್ಟಗಾಗುತ್ತೆ. ಯಾಕಂತ ಹೇಳಿದ್ರೆ ಆತನ ತಾಕತ್ತು, ಆತನ ಧೈರ್ಯದಿಂದಲೇ ಹೆಸರುವಾಸಿಯಾಗಿ ಇಂದು ಎಲ್ಲರ ನೆಚ್ಚಿನ ಅಭಿಮನ್ಯು ಆಗಿದ್ದಾನೆ. ಈತನಿಗೆ 59 ವರ್ಷ. ಮತ್ತಿಗೋಡು ಆನೆ ಶಿಬಿರದಲ್ಲಿ ಈತನನ್ನ ಇರಿಸಲಾಗಿದೆ. ಮಾವುತ ವಸಂತ ಜೆಎಸ್, ಕವಾಡಿ ರಾಜು ಕೆಕೆ. ಶರೀರದ ಎತ್ತರ 2.7 ಮೀಟರ್, ಶರೀರದ ಉದ್ದ 3.51 ಮೀಟರ್, ಅಂದಾಜು ತೂಕ 4920 ಕೆಜಿ. ಈತನ ವಿಶೇಷತೆಗಳೇನು ಗೊತ್ತಾ? ಈ ಆನೆಯನ್ನ 1970ರಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಳ್ಳ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗಿತ್ತು. ವಿಶೇಷ ಗುಣ ಅಂತ ಹೇಳಿದ್ರೆ ಈತನನ್ನ ಕಾಡಾನೆಯನ್ನ ಸೆರೆ ಹಿಡಿಯುವ, ಪಳಗಿಸುವ, ಚಿಕಿತ್ಸೆ ನೀಡುವ ಸಾಮರ್ಥ್ಯವನ್ನ ಹೊಂದಿರುವ ಈತನನ್ನ ಮುಂದಾಳತ್ವದಲ್ಲಿ ಬಿಡಲಾಗುತ್ತೆ. ಈ ಹಿಂದೆ 140ರಿಂದ 150 ಕಾಡಾನೆಗಳನ್ನ ಮತ್ತು 40ರಿಂದ 50 ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದ ಕೀರ್ತಿ ಅಭಿಮನ್ಯುಗೆ ಸಲ್ಲುತ್ತೆ. ಕಳೆದ 5 ವರ್ಷಗಳಿಂದ ಚಿನ್ನದ ಅಂಬಾರಿಯನ್ನ ಹೊತ್ತು ರಾಜಬೀದಿಗಳಲ್ಲಿ ಗಜ ಗಾಂಭೀರ್ಯದಿಂದ ಹೆಜ್ಜೆಯನ್ನು ಹಾಕುವ ಅಭಿಮನ್ಯುಗೆ ವಿಶೇಷವಾದ ಅಭಿಮಾನಿಗಳ ಬಳಗವೇ ಇದೆ. ಈ ಬಾರಿಯೂ ಕೂಡ ಚಿನ್ನದ ಅಂಬಾರಿಯನ್ನು ಹೊರುವ ಜವಾಬ್ದಾರಿಯನ್ನ ನಮ್ಮೆಲ್ಲರ ಕೂಂಬಿಂಗ್ ಸ್ಟಾರ್ ಕ್ಯಾಪ್ಟನ್ ಅಭಿಮನ್ಯು ಹೊಂದಿದ್ದಾನೆ. ಧನಂಜಯ, ಈತನ ಹೆಸರೇ ಧನಂಜಯ. ಸದ್ಯಕ್ಕೆ ಕ್ಯಾಪ್ಟನ್ ಅಭಿಮನ್ಯು ಟೀಮ್ನಲ್ಲಿ ಅತಿ ಎತ್ತರವಾದ ದೇಹದಾರ್ಢ್ಯವನ್ನು ಹೊಂದಿರೋ ಗಂಡಾನೆ. ಈತನಿಗೆ 45 ವರ್ಷ. ಈತನ ವಾಸಸ್ಥಾನ ದುಬಾರೆಯ ಆನೆ ಶಿಬಿರ. ಮಾವುತ ಭಾಸ್ಕರ್, ಕವಾಡಿ ರಾಜಣ್ಣ. ಶರೀರದ ಎತ್ತರ ಬರೋಬ್ಬರಿ 2.80 ಮೀಟರ್, ಶರೀರದ ಉದ್ದ 3.84 ಮೀಟರ್, ಅಂದಾಜು ತೂಕ 4050 ಕೆಜಿ. ಈತನ ವಿಶೇಷತೆಗಳೇನು ಗೊತ್ತಾ? ಈ ಆನೆಯನ್ನ 2013ರಲ್ಲಿ ಹಾಸನ ಜಿಲ್ಲೆಯ ಯಳಸೂರು ವಲಯದ ಅರಣ್ಯ ವ್ಯಾಪ್ತಿಯಲ್ಲಿ ಸೆರೆ ಹಿಡಿಯಲಾಗುತ್ತೆ. ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಈತನನ್ನ ಮುಂದಾಳತ್ವಕ್ಕೆ ಬಿಡಲಾಗುತ್ತೆ. ಕಳೆದ 7 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವ ಈತ ಎಲ್ಲರ ನೆಚ್ಚಿನ ಆನೆಯಾಗಿದ್ದಾನೆ. ಭೀಮಾ. ಸದ್ಯ ಈತನ ಹೆಸರು ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಸಾಕಷ್ಟು ಸದ್ದು ಮಾಡಿದೆ. 25 ವರ್ಷದ ಚಿರ ಯುವಕ ಗಂಡಾನೆಯಾದ ಭೀಮಾ ಮತ್ತಿಗೋಡು ಆನೆ ಶಿಬಿರ ಈತನ ವಾಸಸ್ಥಾನ. ಮಾವುತ ಗುಂಡು, ಕವಾಡಿ ನಂಜುಂಡಸ್ವಾಮಿ. ಈತನ ಎತ್ತರ ಬಂದು 2.85 ಮೀಟರ್ ಇದ್ರೆ ಶರೀರದ ಉದ್ದ 3.05 ಮೀಟರ್ ಇದೆ. ಅಂದಾಜು ತೂಕ 5300 ಕೆಜಿ. ಗುಣಲಕ್ಷಣಗಳೇನೆಂದ್ರೆ ಈ ಆನೆ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತಿದ್ದಾನೆ. 2017ನೇ ಸಾಲಿನ ದಸರಾ ಮಹೋತ್ಸವದಲ್ಲಿ ಸಾಲಾನೆಯಾಗಿ, 2022ನೇ ಸಾಲಿನಲ್ಲಿ ಪಟ್ಟದ ಆನೆ ಹಾಗೂ ಸಾಲಾನೆಯಾಗಿ ಭಾಗಿಯಾಗಿದ್ದಾನೆ. ಮತ್ತೊಂದು ವಿಶೇಷ ಎಂದರೆ ಈ ಬಾರಿಯೂ ಕೂಡ ದಸರಾ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುತ್ತಿರುವ ಭೀಮನಿಗೆ ವಿಶೇಷವಾದ ಅಭಿಮಾನಿ ಬಳಗವಿದ್ದು, ಭೀಮಾ ಎಂದ ಕೂಡಲೇ ತನ್ನತ್ತ ತಿರುಗಿ ಎಲ್ಲರನ್ನ ವಿಶ್ ಮಾಡುವುದು ಈತನ ವಿಶೇಷ. ಏಕಲವ್ಯ. ಏಕಲವ್ಯ 40 ವರ್ಷದ ಗಂಡಾನೆ. ಮತ್ತಿಗೋಡು ಆನೆ ಶಿಬಿರ ಇವನ ವಾಸಸ್ಥಾನ. ಮಾವುತ ಇದಾಯತ್ ಎಸ್, ಕವಾಡಿ ಸೃಜನ್. ಶರೀರದ ಎತ್ತರ 2.88 ಮೀಟರ್, ಅಂದಾಜು ತೂಕ 5150 ಕೆಜಿ. ಈ ಆನೆಯ ಆರೋಗ್ಯಕರವಾಗಿದ್ದು ಯಾವುದೇ ವಾಹನಗಳು ಹಾಗೂ ಪಟಾಕಿ ಶಬ್ದಕ್ಕೆ ಅಂಜುವುದಿಲ್ಲ ಈ ಏಕಲವ್ಯ. ಎರಡನೇ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವ ಈತ ಧೈರ್ಯಶಾಲಿ ಹಾಗೂ ಶಕ್ತಿಶಾಲಿ. ಪ್ರಶಾಂತ 53 ವರ್ಷದ ಗಂಡಾನೆ. ದುಬಾರೆ ಆನೆ ಶಿಬಿರ ಇವನ ವಾಸಸ್ಥಾನ. ಮಾವುತ GA Chinnappa, ಕವಾಡಿ ಚಂದ್ರ. ಶರೀರದ ಎತ್ತರ 2.61 ಮೀಟರ್ ಆದ್ರೆ ಶರೀರದ ಉದ್ದ 3.46 ಮೀಟರ್, ಅಂದಾಜು ತೂಕ 4650 ಕೆಜಿ. ಈತನ ಲಕ್ಷಣ ಹೆಸರಿನ ತಕ್ಕ ಹಾಗೆ ಪ್ರಶಾಂತ ಸೌಮ್ಯ ಸ್ವಭಾವದವನು. ಈ ಆನೆಯನ್ನ 1993ರಲ್ಲಿ ಕಾರೆಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗಿತ್ತು. ಈ ಆನೆಯು ಬಲಿಷ್ಠ ಆನೆಯಾಗಿದ್ದು 15 ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವುದು ವಿಶೇಷ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಈತನ ಸೌಮ್ಯ ಸ್ವಭಾವದಿಂದ ಉಳಿದ ಆನೆಗಳಿಗೂ ಕೂಡ ಮಾರ್ಗದರ್ಶನ ನೀಡುತ್ತಾನೆ. ಮಹೇಂದ್ರ. ಮಹೇಂದ್ರ 42 ವರ್ಷದ ಗಂಡಾನೆ. ಸದ್ಯಕ್ಕೆ ಬಳ್ಳೆ ಆನೆ ಶಿಬಿರದಲ್ಲಿದ್ದಾನೆ. ನಮ್ಮ ನೆಚ್ಚಿನ ಅರ್ಜುನನ ವಾಸಸ್ಥಾನದಲ್ಲಿರುವ ಮಹೇಂದ್ರ ಆತನನ್ನ ಮಿಸ್ ಮಾಡಿಕೊಳ್ಳೋದೇ ಇಲ್ಲ. ಮಾವುತ ರಾಜಣ್ಣ, ಕವಾಡಿ ಬಂದು ಮಲ್ಲಿಕಾರ್ಜುನ. ಶರೀರದ ಎತ್ತರ 2.75 ಮೀಟರ್, ಶರೀರದ ಉದ್ದ 3.25 ಮೀಟರ್, ಅಂದಾಜು ತೂಕ 4850 ಕೆಜಿ. ಈತನ ಗುಣಲಕ್ಷಣಗಳು 2022-23ನೇ ಸಾಲಿನಲ್ಲಿ ಪ್ರಥಮ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದು ಶ್ರೀರಂಗಪಟ್ಟಣದ ಗ್ರಾಮೀಣ ದಸರಾ ಮಹೋತ್ಸವದಲ್ಲಿ ಮರದ ಅಂಬಾರಿಯನ್ನ ಹೊತ್ತಿರುವ ಅನುಭವವಿದೆ. ವಿವಿಧ ಗ್ರಾಮೀಣ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿರುವ ಅನುಭವ ಮಹೇಂದ್ರನಿಗಿದೆ. ಈ ಆನೆಯನ್ನ ಕಾಡಾನೆ ಮತ್ತು ಹುಲಿಗಳ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಬಳಸಿಕೊಳ್ಳಲಾಗುತ್ತೆ. ಈ ಬಾರಿಯೂ ದಸರಾ ಮಹೋತ್ಸವದಲ್ಲಿ ಮಹೇಂದ್ರ ಭಾಗವಹಿಸುತ್ತಿರುವುದು ಎಲ್ಲರ ಹೆಮ್ಮೆ.
ಕಾವೇರಿ. ಕಾವೇರಿ 45 ವರ್ಷದ ಹೆಣ್ಣು ಆನೆ. ಈಕೆ ದುಬಾರೆಯ ಆನೆ ಶಿಬಿರದಲ್ಲಿದ್ದಾಳೆ. ಮಾವುತ ಜೆಡಿ ದೋಬಿ, ಕವಾಡಿ ಸಂಜನ್ ಜೆಎ. ಶರೀರದ ಎತ್ತರ 2.50 ಮೀಟರ್, ಶರೀರದ ಉದ್ದ 3.32 ಮೀಟರ್, ಅಂದಾಜು ತೂಕ 3,500 ಕೆಜಿ. ಈ ಆನೆಯನ್ನ ಫೆಬ್ರವರಿಯ 2009ರಂದು ಸೋಮವಾರಪೇಟೆಯ ಅರಣ್ಯ ವ್ಯಾಪ್ತಿಯಲ್ಲಿ ಸೆರೆ ಹಿಡಿಯಲಾಗುತ್ತೆ. ಈ ಸದರಿ ಆನೆಯು ಈ ಹಿಂದೆ ಅನೇಕ ಬಾರಿ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಾಳೆ. ಪ್ರಸ್ತುತ ಸಾಲಿನಲ್ಲಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸುವುದಕ್ಕಾಗಿ ಆಕೆ ಕೂಡ ಆಗಿದ್ದು ಎಲ್ಲರ ನೆಚ್ಚಿನ ಕುಮ್ಕಿ ಆನೆಯಾಗಿದೆ. ಬಳ್ಳೆಲಕ್ಷ್ಮಿ. ಬಳ್ಳೆಲಕ್ಷ್ಮಿ 54 ವರ್ಷದ ಹೆಣ್ಣಾನೆ. ಈಕೆಯ ವಾಸಸ್ಥಾನ ಬಳ್ಳೆಯ ಆನೆ ಶಿಬಿರ. ಮಾವುತ ಸಣ್ಣಪ್ಪ, ಕವಾಡಿ ಮಂಜು. ಶರೀರದ ಎತ್ತರ 2.52 ಮೀಟರ್, ಶರೀರದ ಉದ್ದ ಹಾಗೂ ತೂಕ ಅಂದಾಜಿಸಲಾಗಿಲ್ಲ. ಶರೀರದ ಎತ್ತರ 2.52 ಮೀಟರ್. ಲಕ್ಷ್ಮಿಯ ಗುಣಲಕ್ಷಣಗಳೇನೆಂದ್ರೆ, ಈ ಆನೆಯನ್ನ ಸರ್ಕಸ್ ಆನೆಯಾಗಿದ್ದು 2015ರಲ್ಲಿ ಅರಣ್ಯ ಇಲಾಖೆಯ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಪ್ರಸ್ತುತ ಆರೋಗ್ಯಕರವಾಗಿದ್ದು ವಾಹನ ಹಾಗೂ ಯಾವುದೇ ಪಟಾಕಿ ಶಬ್ದಗಳಿಗೆ ಅಂಜುವುದಿಲ್ಲ ಬಳ್ಳೆಯ ಲಕ್ಷ್ಮಿ. ಎರಡನೇ ಬಾರಿ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವುದು ಮತ್ತೊಂದು ವಿಶೇಷ. ನೋಡಿದ್ರಲ್ಲ ಈ ಬಾರಿಯ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ ಕ್ಯಾಪ್ಟನ್ ಅಭಿಮನ್ಯು ಟೀಮ್ ಹೇಗಿದೆ ಅಂತ. ಕಳೆದ ಬಾರಿಯಂತೆಯೇ ಈ ಬಾರಿಯೂ ಕೂಡ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸಾಗುವ ಜಂಬೂ ಸವಾರಿ ಯಶಸ್ವಿಯಾಗಲಿ ಎಂಬುದು ಎಲ್ಲರ ಆಶಯ.